Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಮಗು ಯಾವ ಯಾವ ವಾರದಲ್ಲಿ ಎಷ್ಟೆಷ್ಟು ತೂಕ ಇರಬೇಕು, ಎಷ್ಟೆಷ್ಟು ಉದ್ದ ಇರಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಸೊ ನಿಮಗೆ ಯಾವ ವೀಕಲ್ಲಿ ಇದ್ದೀರಾ, ಯಾವ ಮಂತಲ್ಲಿ ಇದ್ದೀರಾ ಅನ್ನೋದನ್ನು ತಿಳ್ಕೊಂಡು ಪಾಸ್ ಮಾಡಿ ನಿಮ್ಮ ಮಗು ಎಷ್ಟು ತೂಕ ಇದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳಿ. ಹೆಲ್ದಿ ಫುಡ್ ತಿನ್ನಿ, ಖಂಡಿತವಾಗ್ಲೂ ನಿಮ್ಮ ಮಗುವಿನ ವೆಯ್ಟ್ ಗೈನ್ ಆಗುತ್ತೆ. ಸೊ ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ. ನಿಮ್ಮ ಒಂದು ಮಗುವಿನ ಒಂದು ತೂಕ 8ನೇ ವಾರದಲ್ಲಿ, ಅಂದರೆ ನಿಮಗೆ pregnancy ಕನ್ಫರ್ಮ್ ಆಗಿರುತ್ತಲ್ಲ ಆ ಸಮಯದಲ್ಲೇ ಹತ್ತತ್ರ 1.6 ಸೆಂಟಿಮೀಟರಷ್ಟು ಬೆಳೆದಿರುತ್ತೆ ಮತ್ತು 20 ಗ್ರಾಮಷ್ಟು ಬೆಳೆದಿರುತ್ತೆ. ಸೊ ಇದೇ ಥರನೇ ಮಗುವಿನ ಒಂದು ವೆಯ್ಟ್ ಅನ್ನೋದು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ಹಾಗೆಯೇ ನೀವು ನೋಡಿದ್ರೆ 20ನೇ ವಾರದಲ್ಲಿ, ಅಂದರೆ 5ನೇ ತಿಂಗಳು ರನ್ನಿಂಗಲ್ಲಿ ಬಂದು 331 ಗ್ರಾಮ್ ಆಗಿರುತ್ತೆ ಮಗುವಿನ ಒಂದು ತೂಕ. ಮತ್ತು ಉದ್ದ ಬಂದು 25.7 ಸೆಂಟಿಮೀಟರಷ್ಟು ಮಗುವಿನ ಉದ್ದ ಕೂಡ ಬೆಳೆದಿರುತ್ತೆ. ಸೊ 5ನೇ ತಿಂಗಳಿಗೂ ನೀವು ನೋಡಿದಂಥ 2ನೇ ತಿಂಗಳಿಗೂ ವೆಯ್ಟ್ ನೀವು ನೋಡ್ಬೋದು. ಸೊ 8ನೇ ವಾರ ಅಂತಂದರೆ 2 ತಿಂಗಳು ಹತ್ತತ್ರ, ನಿಮ್ಮ 3 ತಿಂಗಳಲ್ಲೇ ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ. ಆ್ಯಂಡ್ ನೆಕ್ಸ್ಟ್ ಬಂದು ಬೇಬಿಯ ವೆಯ್ಟು ಗೈನ್ ಆದಂತಹ ಒಂದು ತಿಂಗಳುಗಳು ಜಾಸ್ತಿ ಯಾವಾಗ ಅಂತಂದರೆ 6 ತಿಂಗಳ ನಂತರನೇ. ಸೊ ನಿಮಗೆ 26ನೇ ವಾರದಲ್ಲಿ ನೋಡ್ಬೋದು ನೀವು 913 ಗ್ರಾಮ್ ಇದೆ. ಮತ್ತು 7ನೇ ತಿಂಗಳಲ್ಲಿ ನೋಡ್ಬೋದು 1 kg 200 gram ಇದೆ. ಹಾಗೆಯೇ ಬಂದರೆ 8 ತಿಂಗಳಲ್ಲೆಲ್ಲನೂ 2 kg, almost 2 kg ಇರುತ್ತೆ. ಸೊ ನಿಮಗೆ 9ನೇ ತಿಂಗಳಿಗೆ ಬಿದ್ದಿದ ತಕ್ಷಣವೇ ಮಗುವಿನ ತೂಕ ಹಾಗೆಯೇ ಡಬಲ್ ಆಗ್ತಾ ಹೋಗುತ್ತೆ. ಈಗ ನೀವು 36ನೇ ವಾರದಲ್ಲಿ ಗಮನಿಸೋದಾದರೆ 2 kg 800 gram ಇದೆ ಮಗುವಿನ ತೂಕ, 47.3 ಸೆಂಟಿಮೀಟರಷ್ಟು ಬೆಳೆದಿದೆ. ಸೊ ಆಲ್ಮೋಸ್ಟ್ ಡೆಲಿವರಿ ಅಷ್ಟೊತ್ತಿಗೆ 3-3.5 kg ಮಗು ಆಗಿರುತ್ತೆ. ಈ ವಿಡಿಯೋಯಿಂದ ನಿಮ್ಮ ಮಗುವಿನ ತೂಕ ಎಷ್ಟು ಮಟ್ಟಿಗೆ ಇಂಪ್ರೂವ್ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡಿರ್ತೀರಾ. ಸೊ ಹೆಲ್ದಿ ಫುಡ್ಡನ್ನು ತಗೊಳ್ಳಿ, ಹೆಲ್ದಿ ಲೈಫ್ ಸ್ಟೈಲ್ ಲೀಡ್ ಮಾಡಿ. ಖಂಡಿತವಾಗ್ಲೂ ಬೇಬಿಯ ವೆಯ್ಟ್ ಗೇನ್ ಬಂದು ಜಾಸ್ತಿ ಇನ್ಕ್ರೀಸ್ ಆಗೋದು 5th month after, 6th month, 7th ಮಂತ್ಗಳಲ್ಲಿ ಇರುವಂಥ ವೆಯ್ಟ್ ಹಾಗೆಯೇ ಡಬಲ್ ಆಗ್ತಾ ಹೋಗುತ್ತೆ. Okay friends, take care, bye.